ಸದನದಲ್ಲಿ ಪ್ರತಿಧ್ವನಿಸಿದ ವಾಲ್ಮೀಕಿ ನಿಗಮದ ಹಗರಣ. ಸರ್ಕಾರದ ಮೇಲೆ ಮುಗಿಬಿದ್ದ ವಿಪಕ್ಷಗಳು, ಕಮಲ ಕಲಿಗಳ ಕೌಂಟರ್ಗೆ ಸಿಎಂ ಸಿಡಿಲಬ್ಬರ. ವಾಲ್ಮೀಕಿ ಹಗರಣದ ಹೋರಾಟ ಕಾವು ಮೊದಲ ದಿನದ ಕಲಾಪದಲ್ಲಿಯೇ ಕಿಚ್ಚು ಹಚ್ಚಿದೆ. ನಿಗಮದಲ್ಲಿ ನಡೆದಿದ್ದಂತಹ ನೂರ ಎಂಬತ್ತೇಳು ಕೋಟಿ ಹಗರಣವನ್ನ ಸಿಬಿಐಗೆ ನೀಡಬೇಕು ಅಂತ ಪ್ರತಿಪಕ್ಷಗಳು ಪಟ್ಟು ಹಿಡಿದ್ವು. ಸಮಗ್ರ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ bjp ಸದಸ್ಯರು ಪಟ್ಟು ಹಿಡಿದ್ರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಗರಣದ ಇಂಚಿಂಚು ಹಣೆಬರಹವನ್ನ ಸದನದ ಮುಂದೆ ತೆರೆದಿಟ್ರು. ಇದೇ ವೇಳೆ ಮಧ್ಯ ಪ್ರವೇಶಿಸಿದಂತಹ ಸಿಎಂ ಸಿದ್ದರಾಮಯ್ಯ, ನಾವು ಎಲ್ಲದಕ್ಕೂ ತಯಾರಾಗಿದ್ದೀವಿ, ಯಾರಿಗೂ ಹೆದರುವಂತಹ ಮಾತೇ ಇಲ್ಲ ಅಂತ ಗುಡುಗಿದ್ರು. ಇದೇ ವೇಳೆ ಸರ್ಕಾರ ಹಾಗೂ ಪ್ರತಿಪಕ್ಷದ ನಾಯಕರ ಮಧ್ಯೆ ವಾಗ್ಯುದ್ಧವೇ ನಡೆಯಿತು. ನೂರ ಎಂಬತ್ತೇಳು ಕೋಟಿ ಹಗರಣದ ಚರ್ಚೆಗೆ ಅವಕಾಶವನ್ನ ನೀಡುವಂತೆ ಪ್ರತಿಪಕ್ಷ ನಾಯಕರು ಸ್ಪೀಕರ್ಗೆ ಮನವಿ ಮಾಡಿದ್ರು. ಆದರೆ ಪ್ರಶ್ನೋತ್ತರ ಇರೋದ್ರಿಂದ ನಂತರ ಅವಕಾಶ ಮಾಡಿಕೊಡೋದಾಗಿ ಸ್ಪೀಕರ್ ಭರವಸೆಯನ್ನ ಕೊಟ್ಟರು. ಪ್ರಶ್ನೋತ್ತರದ ನಂತರ ಸ್ಪೀಕರ್ ಖಾದರ್ ವಾಲ್ಮೀಕಿ ಹಗರಣದ ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ರು. ಮಾತು ಆರಂಭಿಸಿದಂತಹ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಇದೊಂದು ದೊಡ್ಡ ಹಗರಣ, ದಲಿತರ ಕೋಟಿ ಹಣ ಲೂಟಿಯಾಗಿದೆ, ಈ ಹಣ ಲೋಕಸಭಾ ಚುನಾವಣೆಗೆ ಹೋಗಿದೆ, ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಎಲ್ಲವನ್ನ ಎಳೆ ಎಳೆಯಾಗಿ ಉಲ್ಲೇಖಿಸಲಾಗಿದೆ, ಹಾಗಾಗಿ ಇದು ರಾಜ್ಯದ ಇತಿಹಾಸದಲ್ಲಿಯೇ ಇಂತಹ ಹಗರಣವನ್ನ ನೋಡಿಲ್ಲ ಅಂತ ಅಶೋಕ್ ಆರೋಪವನ್ನ ಮಾಡಿದ್ರು. ಇದೇ ವೇಳೆ ಹಗರಣದ ಕುರಿತು ಸಿಬಿಐ ತನಿಖೆಗೆ ವಹಿಸಿ ಅಂತ ಬಿಜೆಪಿಯ ಸದಸ್ಯರು ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಈಗಾಗಲೇ ಎಸ್ಐಟಿ, ಇಡಿ ತನಿಖೆ ನಡೀತಾ ಇದೆ, ಸಮಗ್ರ ತನಿಖೆ ನಂತರ ಸತ್ಯಾಂಶ ಗೊತ್ತಾಗಲಿದೆ ಅಂತ ಸರ್ಕಾರದ ಪರವಾಗಿ ಸಚಿವರು ಸಮರ್ಥನೆ ಮಾಡಿಕೊಂಡ್ರು. ಒಟ್ನಲ್ಲಿ ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಸದನದಲ್ಲೂ ಸದ್ದು ಮಾಡಿದೆ. ಇಷ್ಟು ದಿನ ಹೊರಗೆ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿದ್ದಂತಹ ಪ್ರತಿಪಕ್ಷಗಳು ಇಂದು ಸದನದ ಒಳಗೂ ಹೋರಾಟಕ್ಕೆ ಇಳಿದ್ವು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಪ್ರಕರಣದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ರು. ಪ್ರಕರಣ ಇನ್ನಷ್ಟು ಸದ್ದು ಮಾಡುವಂತಹ ಸಾಧ್ಯತೆ ಇದೆ.